ನಮಸ್ಕಾರ. ಇವೇ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಂದೇ ಬರ್ಪಿನ 18, 19 ತಾರೀಕು ಶನಿವಾರ ಐತಾರ ದುಬೈ ಅಬುದಾಬಿ ರಸಲ್ಕನ ಅಲೈನ್ ಅಂಚೆನೆ ಸಾರ್ಜಡ್ ವಿಶೇಷ ಪ್ರದರ್ಶನ. ಎನ್ನೊಟ್ಟಿಗೆ ಗಿರಿ ಏ ನಮಸ್ತೆ.
ನಮಸ್ಕಾರ.
ನಮಸ್ಕಾರ. ಮೆರ್ನ ಪರಿಚಯ ಮಾಡೋದು ಟೀಮ್ ಪಿರಿನಲ್ಕೆ ದುಬೈದ ರೂವಾರಿ ಅಂಚನೆ ಕಲಾ ಪೋಷಕೇಂದ್ರ ಪನಳಿ ಸಂಘಟಕೆ ಸಕಲ ಕಲಾ ವಲ್ಲಭೆ ಗಮ್ಮತ್ ಕಲಾವಿದರು ದುಬೈ ನಾಟಕ ರಂಗದ ಹವ್ಯಾಸಿ ಪ್ರಬುದ್ಧ ರಂಗ ಕಲಾವಿದರು. ಅಣ್ಣ ನಮಸ್ತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದ ಬಗ್ಗೆ ಪನಡ ಈ ಪ್ರೆಸೆಂಟರ್ ಐತ ಬಗ್ಗೆ ಒಂಜಿ ನಮ್ಮ ತುಳು ಚಿತ್ರ ಅಭಿಮಾನಿ ವಿಶೇಷವಾದ ನಮ್ಮ ಪ್ರೇಕ್ಷಕರಿಗೆ ದುಬೈದ ಪನ್ಪಿನಾಂಡ ದುಬೈ ಅಬುದಾಬಿ ಅಲೈನ್ ರಸಲ್ ಎಮ್ಮರ್ ಸಾರ್ಜಾ.
ಮಾತರೆಗಳ ನಮಸ್ಕಾರ. ಮುಂದುವೆ ಬರ್ಪಿನ 18 ಶನಿವಾರ ಅಂಚಿನ 19 ಐತಾರದಾನಿ ರಡ್ಡ್ ದಿನಲ ದುಬೈಡ್ ನಮ್ಮ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ರಿಲೀಸ್ ಆವೊಂದುಂಡು. Premiere show 18th and 19th Saturday and Sunday. So ಮಾತೆರ್ಲ ಬತ್ತದು ಆಯ್ನಾತ್ ಹೆಚ್ಚಿನ ಸಂಖ್ಯೆ ಈ ಮೂವಿನ್ ತೂದು ಕುಟುಂಬದೊಟ್ಟುಗು ಬಲೆ ನಿಕುಲು ತೂತು ಎಂಕ್ಲೆನ್ ಆಶೀರ್ವಾದ ಮಲ್ಪೊಡು ಬಂದು ನಿಕುಲು ಒಂಜಿ ಬಾರಿ ಪೊರ್ಲುದ ಒಂಜಿ ಮೂವಿ. ಒರ್ಮೊಡು ಬತ್ತಿನ ಸ್ವಲ್ಪ ತೊರ್ಮ ಮೋಟ ಏಜ್ ದಕುಲ ಬತ್ತದು ತೂಪಿನಂಚಿನ ಒಂಜಿ ಮೂವಿ. ಸಂಪೂರ್ಣ ಹಾಸ್ಯಮಯ ಕೌಟುಂಬಿಕ ಒಂದು ಚಿತ್ರ. ಅಂಚಾದ್ ಪುನಗ ಸಂತೋಷ್ ಅಣ್ಣೆ ನಮ್ಮ ಒಟ್ಟುಗು ಉಲ್ಲೆರ್.
ಖಂಡಿತ.
ಸೊ ನಮ್ಮ ಮೂವಿನ ಒಂಜಾತ್ ಪ್ರಚಾರ ಮಲ್ತೊಂದುಲ್ಲೆರ್. ನನ್ನ ಒಂತೆ ಟಿಕೆಟ್ ಒರಿದಿನಿ. ಅಂಚಾದ್ ಪುನಗ ಎರೆಗ್ ಮಾತ ಬೋಡು ನನ್ನ ಒಂಜಿ ವಾರದೊಲ ನಿಕುಲು ಕಾಂಟ್ಯಾಕ್ಟ್ ಮಲ್ಪೊಲಿ. ಕಾಂಟ್ಯಾಕ್ಟ್ ಮಲ್ತ್ ನಿಕ್ಲೆನ್ ಟಿಕೆಟ್ ನಿಕ್ಲೆ ಆಶೀರ್ವಾದ ಮಲ್ಪೊಡು.
ಖಂಡಿತ. ಸ್ಪೆಷಲಿ ವಿಶೇಷವಾದ ನಮ್ಮ ಗಮ್ಮತ್ ಕಲಾವಿದರ ತಂಡದ ಐನ್ ಪ್ರಬುದ್ಧ ಹಿರಿಯ ರಂಗಭೂಮಿ ಕಲಾವಿದರು ಒಂಜಿನ ಅದು ಗ್ರೀಷನ್ ಎಲ್ಲೆಲ್ಲರು, ಡಾನ್ ಎಲ್ಲರು, ಆಶಾ ಕೊರಿ ಎಲ್ಲರು, ಚಿದನ್ ಎಲ್ಲರು. ಅಂಚಾದ ಪುನಗ ಮಾತೆರ್ಲ ಬಲೆ ಸಪೋರ್ಟ್ ಮಲ್ಪಲೆ. Thank you.